ಕೊಡಗು ಜಿಲ್ಲಾ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹಾಗೂ ಆಲೂರು ಸಿದ್ದಾಪುರ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾಗಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಸಿಟಿ ಸೋಮಶೇಖರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಜಿಲ್ಲಾ ಶಿಕ್ಷಕರ ಸಂಘ, ಸೋಮಶೇಖರ್ ಅಭಿಮಾನಿ ಬಳಗ ಹಾಗೂ ಆಲೂರು ಸಿದ್ದಾಪುರ ಪ್ರೌಢಶಾಲಾ ವತಿಯಿಂದ ಶಾಲೆಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸೆಂಡ್ ಆಫ್ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವು ಹೃದಯಸ್ಪರ್ಶಿಯಾಗಿತ್ತು. ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಮಾತನಾಡಿ, ಶಿಕ್ಷಕರನ್ನೆಲ್ಲ ಒಟ್ಟುಗೂಡಿಸಿ ಸಂಘದ ಜಿಲ್ಲಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸುವುದು ಸುಲಭದ ಮಾತಲ್ಲ. ಆ ಜವಾಬ್ದಾರಿಯನ್ನು ಸೋಮಶೇಖರ್ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಅಪಾರ ಜನಮನ್ನಣೆ ಗಳಿಸಿದ್ದಾರೆ. ಮಕ್ಕಳ ಪ್ರೀತಿ ಸಂಪಾದಿಸಿದ್ದಾರೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಿಟಿ ಸೋಮಶೇಖರ್ ಅವರ ಸೇವೆ ನಿಜಕ್ಕೂ ಮಾದರಿಯಾದದ್ದು ಎಂದು ವೇದಿಕೆಯಲ್ಲಿದ್ದ ಗಣ್ಯರು ಬಣ್ಣಿಸಿದರು.
ಒಂದು ಸಬ್ಜೆಕ್ಟ್ ಫೋರಮನ್ನು ಮಾಡಬೇಕು, ಶಿಕ್ಷಕರನ್ನು ಒಟ್ಟಿಗೆ ಸೇರಿಸಬೇಕು, ಅವರಿಗೆ ಮಾರ್ಗದರ್ಶನವನ್ನು ಮಾಡಬೇಕು ಅನ್ನೋ ಒಂದು ಪ್ರತಿ ಹಂತದಲ್ಲಿ ತನ್ನದೇ ಆದಂಥ ಸಹಕಾರವನ್ನು ಕೊಟ್ಕೊಂಡು ಬಂದಂಥವ್ರು. ಶಿಕ್ಷಕರಿಗೆ ಒಂದು ಊಟದ ವ್ಯವಸ್ಥೆಗಳಾಗಿರ್ಬೋದು, ಕಾಫಿ ಟೀ ವ್ಯವಸ್ಥೆ ಆಗಿರ್ಬೋದು, ಯಾವತ್ತೂ ಕೂಡ ಹಣಕಾಸಿಗೆ ಅವರು ಯೋಚನೆಯನ್ನು ಮಾಡಿದಂಥವ್ರಲ್ಲ. ಸಂಘ ಅಂತ ಅಂದರೆ ಕೈ ಬಿಚ್ಚಿ ಕೆಲಸವನ್ನು ಮಾಡೋ ಅಂಥವ್ರು, ಮನ ಬಿಚ್ಚಿ ಎಲ್ಲರೊಂದಿಗೆ ಹೊಂದ್ಕೊಂಡು ಎಲ್ಲರನ್ನ ಒಂದು ಸಮ್ಮಿಲನ ಮಾಡ್ತಾ ಇದ್ದಂತಹ ಒಂದು ವ್ಯಕ್ತಿತ್ವ ಸೋಮಶೇಖರ್ ಅವ್ರದ್ದು. ಹಾಗಾಗಿ ಅವರ ಒಂದು ಸೇವೆ ಈ ಒಂದು ಜಿಲ್ಲೆಯಲ್ಲಿ ಉತ್ತಮವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿರೋ ಅಂಥದ್ದು. ಕೊನೆಯ ಅವಧಿಯಲ್ಲಿ ಸುಮಾರು ಎರಡು ವರ್ಷ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಜಾಗಕ್ಕೆ ಬಂದಿರೋ ಅಂಥದ್ದು ಎರಡು ವರ್ಷನಾ? ಎರಡು ವರ್ಷದಿಂದ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದು ಒಂದು ಅವರಿನ್ನೂ ಮಾಡಬೇಕಾಗಿದ್ದಂಥ ಕೆಲಸವನ್ನು ಪೂರ್ಣಗೊಳಿಸ್ಲಿಕ್ಕೆ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಅವ್ರಿಗೆ ಒಂದು ಕನಸಿತ್ತು, ಈಗಾಗಲೇ ಹೊಸ ಬಿಲ್ಡಿಂಗು ಮೇಲ್ಗಡೆ ಒಂದು ಆಗಿತ್ತು, ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅನ್ನೋವಂಥದ್ದು, ಒಂದು ತರಗತಿಗಳನ್ನು ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಕೆಲಸವನ್ನು ಮಾಡಿಸ್ಬೇಕು ಅನ್ನೋವಂಥದ್ದಿತ್ತು. ಅದನ್ನು ಅವ್ರ ಕೈಲಿ ಮಾಡಲಿಕ್ಕೆ ಸಮಯದ ಅಭಾವ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅಲ್ಲಿನ್ನೂ ಶೌಚಾಲಯ ವ್ಯವಸ್ಥೆ ಆಗಿರಲಿಲ್ಲ. ಹಾಗಾಗಿ ಅಂಥ ಒಂದು ಕೆಲಸಗಳಲ್ಲಿ ಇಲ್ಲಿಯ ಶಿಕ್ಷಕರಿಗೆ ಸ್ಥಳೀಯವಾಗಿ ಒಂದು ಸಹಕಾರವನ್ನು ನೀಡೋದ್ರ ಮೂಲಕ ಅದನ್ನು ಪೂರ್ಣಗೊಳಿಸಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇಲಾಖೆಯೊಟ್ಟಿಗೆ ಏನು ಒಂದು ಸಂಬಂಧಗಳಿತ್ತು, ಇದೇ ಸಂಬಂಧಗಳಲ್ಲಿ ಯಾವತ್ತೂ ಕೂಡ ನೀವು ಇರಿ. ಇಲಾಖೆ ಅದನ್ನು.
ಅದೊಂದು ಮಾದರಿ ಆಗಿರ್ತಿತ್ತು ಪ್ರತಿ ಸಂಘಟನೆಗಳಿಗೆ. ಎಲ್ಲ ಆಲ್ಮೋಸ್ಟ್ ಆಲ್ ಏನು ನಮ್ಮ ಇದರಿಂದ ಗೆಲ್ತಾರೆ ಹನ್ನೆ ಎಂಟರಿಂದ ಹನ್ನೆರಡು ಜನ ಎಮ್ ಎಲ್ ಸಿಗಳು, ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಎಮ್ ಎಲ್ ಸಿಗಳು ಅವತ್ತು ಹಾಜರಿರ್ತಿದ್ರು ಅಲ್ವಾ ಸರ್?
ಆಯಾ ಕ್ಷೇತ್ರಗಳ ಪ್ರತಿನಿಧಿಸ್ತಕ್ಕಂಥವ್ರು. ಆಲ್ಮೋಸ್ಟ್ ಆಲ್ ಯಾವುದೋ ಒಂದು ಸರಿ ಮಿಸ್ ಆದರೆ ಆ ಇಲಾಖೆ ಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿರ್ತಿದ್ರು. ಆ ಸಮಸ್ಯೆಗಳನ್ನು ನಮ್ಮ ಸೋಮಣ್ಣ ಒಂದು ಒಂದು ಆ ಕೊಡಗಿನ ಒಂದು ಯಾವ್ದಾದ್ರು ಒಂದು ಶಾಲೆಯ ಒಂದು ಸಣ್ಣ ಸಮಸ್ಯೆ ಸಿಕ್ಕಿದ್ರೆ, ಒಂದು ಶಿಕ್ಷಕರ ಒಂದು ಸಣ್ಣ ಸಿಕ್ಕಿದ್ರೆ ಅದನ್ನು ಎಷ್ಟು ನೀಟಾಗಿ ಯೂನಿವರ್ಲೈಸ್ ಮಾಡ್ತಿದ್ರು ಯೂನಿವರ್ಸಲೈಸ್ ಮಾಡ್ತಿದ್ರು ಅಂತ ಹೇಳಿದ್ರೆ ಅದು ರಾಜ್ಯದ ಪ್ರತಿಯೊಬ್ಬರ ಸಮಸ್ಯೆಯಾಗಿ ಹೊರಬೀಳ್ತಕ್ಕಂಥ ಒಂದು ಕೆಲಸವನ್ನ ಭಾಳ ಅಚ್ಚುಕಟ್ಟಾಗಿ ನಮ್ಮಂಥ ಜೂನಿಯರ್ಸಿಗೆ ಭಾಳ ಮಾದರಿಯಾಗಿ ಅದನ್ನು ಪ್ರತಿಬಿಂಬಿಸುವಲ್ಲಿ ಭಾಳ ಯಶಸ್ವಿ ಆಗ್ತಿದ್ರು ಸೋಮಣ್ಣವರು. ಅದರ ಜೊತೆಗೆ ನಮ್ಮ ಅನಿಲ್ ಒಬ್ರು ಇರ್ತಿ ನಮ್ಮ ಅರುಣ್ ಒಬ್ರು ಇರ್ತಿದ್ರು, ಅವ್ರ ಹಿಂದ್ಗಡೆ ನಾನೊಬ್ಬ ಅಲ್ಲಿರ್ತಾ ಇದ್ದೆ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ಭಾಳ ಸದೃಢವಾಗಿ, ಯಾಕೆಂದರೆ ವಿಶೇಷವಾಗಿ ಸೋಮಣ್ಣವ್ರ ಬಗ್ಗೆ ನಮಗೂ ಕೂಡ ಅಭಿಮಾನ. ನಾನು ಕೂಡ ನಿಮ್ಮ ಈ ಹೊಳೆ ದ ಹೇಮಾವತಿ ಹೊಳೆ ದಾಟಿದ್ರೆ ಆ ಕೊಡಗಿನ ಪಕ್ಕದಲ್ಲಿ, ಕೊಡ್ಲಿಪೇಟೆ ಪಕ್ಕದಲ್ಲಿ ಎಮ್ಗೆ ಎಂಬತಕ್ಕಂಥ ನನ್ನ ಊರು. ಆ ವಿಶೇಷವಾಗಿ ನಮಗೆ ಸೋಮಣ್ಣವ್ರ ಬಗ್ಗೆ ಗೌರವ ಇತ್ತು. ಬಹಳ ಅನೇಕ ವಿಚಾರಗಳಲ್ಲಿ, ಅನೇಕ ಸಮಯಗಳಲ್ಲಿ ನನಗೆ ಸಲಹೆಗಳನ್ನು ಕೊಡ್ತಾ, ಸಹಕಾರವನ್ನು ನೀಡ್ತಾ ಅವರು ಬಂದಿದ್ದರು. ಇಂಥ ಒಂದು ಸದೃಢ ರಾಜ್ಯದಲ್ಲಿ ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ ಆ ಸಂಘಟನೆ ಶಕ್ತಿಯಾಗಿ ನಿಲ್ಲಲಿಕ್ಕೆ ಸೋಮಣ್ಣಂತಹ ಬಹಳ ಬೆರಳೆಣಿಕೆಯಷ್ಟು ಎಲ್ಲ.
ಅಷ್ಟೇ ಜಗತ್ತಿಗೆ ಬೆಳಕನ್ನು ಕೊಟ್ಟು ತಾನು ಸವಿಯುತ್ತಲ್ಲ ಯಾವುದೇ ಸಂಘಟಕರು, ಅದರ ಗುಂಪಿನಲ್ಲಿ ಸೋಮಣ್ಣವರು ಕೂಡ ಒಬ್ಬರು. ಯಾಕೆ ಅಂತ ಹೇಳಿದರೆ ಸಂಘಟನೆಯನ್ನು ನಿರ್ವಹಣೆ ಮಾಡೋದಿದೆಯಲ್ಲ, ತುಂಬ ಕಷ್ಟದ ಕೆಲಸ. ಸಂಘಟನೆಯ ಜೊತೆ ಜೊತೆಯಲ್ಲಿ ಅವ್ರಿಗೆ ಬಹಳ ಜವಾಬ್ದಾರಿಯುತವಾದಂಥ ಕೆಲಸಗಳಿದ್ವು. ಒಂದು ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ, ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ನೋಡಿ, ಮಜಲುಗಳು ಬೇರೆ ಬೇರೆ, ಮಜಲುಗಳು ಬೇರೆ ಬೇರೆ. ಒಂದು ಕಡೆ ಶಿಕ್ಷಕರಾಗಿ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸೋದು ನಿಜಕ್ಕೂ ಕೂಡ ಒಂದು ಸವಾಲಿನ ಕೆಲಸ. ಅದು ಅಪಹಾಸ್ಯವಾಗಿ ನಾವು ಶಿಕ್ಷಕ ವೃತ್ತಿಯನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಳಂಕ ಇಲ್ಲದೆ, ಯಾವುದೇ ರೀತಿಯ ಮಕ್ಕಳಿಗೆ ಅನ್ಯಾಯ ಮಾಡದೆ, ಯಾರಿಗೂ ಕೂಡ ನಾವು ನಂಬಿರ್ತಕ್ಕಂಥ ಸಂಸ್ಥೆಗೆ ಅನ್ಯಾಯ ಮಾಡದೆ ಆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಅನೇಕ ವಿದ್ಯಾರ್ಥಿಗಳನ್ನು ಉತ್ತಮವಾದಂಥ ಒಳ್ಳೆ ಸತ್ಪ್ರಜೆಗಳನ್ನಾಗಿ ನಿರ್ಮಾಣ ಮಾಡುವಲ್ಲಿ ಅವರ ಪಾತ್ರ ಇದೆ, ಅದನ್ನು ನಿರ್ವಹಿಸಿದ್ದಾರೆ. ಮುಖ್ಯ ಶಿಕ್ಷಕರಾಗಿ ಎಲ್ಲರಿಗೂ ಕೂಡ ಸಿಗಬೇಕಾದಂಥ ಸೌಲಭ್ಯಗಳನ್ನು ಕೊಡಿಸಿದ್ದಾರೆ, ಎಲ್ಲವನ್ನು ಕೂಡ ನಿರ್ವಹಣೆ ಮಾಡಿದ್ದಾರೆ, ಅದರಲ್ಲೂ ಕೂಡ ಯಶಸ್ಸನ್ನು ಕಂಡಿದ್ದಾರೆ. ಇನ್ನು ಸಂಘಟನೆಗೆ ಬಂದಾಗ ನಾನು ಹೆಚ್ಚು ಹೇಳೋದಿಲ್ಲ. ನಾವು ಅಲ್ಲಿಂದ ಯಾಕೆ ಇಲ್ಲಿ ಹುಡ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿದರೆ, ಸೋಮಣ್ಣವರು ಸೋಮಣ್ಣನವರು ಕೇಂದ್ರ ಸಂಘಕ್ಕೆ ಅವರು ಕೊಟ್ಟಂಥ ಬೆಂಬಲ ಇತ್ತಲ್ಲ, ಆ ಬೆಂಬಲದ ಹಾದಿ ಮತ್ತೆ ಮರಳಿ ನಮ್ಮನ್ನು ಇಲ್ಲಿಗೆ ಬರಂಗೆ ಮಾಡಿದೆ. ಇವತ್ತೇನು ಎಪ್ಪತ್ತೈದು ಪರ್ಸೆಂಟ್ ತೊಗೊಂಡಿರುವಂಥ ಪ್ರಮೋಷನ್ ತೊಗೊಳ್ತಕ್ಕಂಥಕ್ಕಂಥವ್ರಿಗೆ ಆ ಹಿಂದಿನ ಹೋರಾಟದ ಹಾದಿಯ ನೆನಪುಗಳು ಅವ್ರಿಗೆ ಇರೋದಿಲ್ಲ. ಆದರೂ ಎಪ್ಪತ್ತೈದು ಪರ್ಸೆಂಟ್ ತಗೋಬೇಕಾದ್ರೆ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋರಾಟ ಮಾಡಿದ್ದೇವೆ. ಆ ಪ್ರತಿ ಹಂತದಲ್ಲೂ ಕೂಡ ಜಿಲ್ಲಾಧ್ಯಕ್ಷರಾಗಿ ಸೋಮಣ್ಣವರು ನಮ್ಗೇನೇನು.
ಜನ ನಾವು ಸ್ನೇಹ, ಪ್ರೀತಿ, ವಿಶ್ವಾಸದಿಂದ ನಾವು ಇರ್ತೀವೋ, ಸಂಘಟನೆ ಸಂಘಟನೆ ಹೊರತುಪಡಿಸಿ ಸಹ ಯಾವ ಆತ್ಮೀಯತೆಯಿಂದ ಬೆರೀತೀವೋ ಹಾಗೆ ನಮ್ಮ ಜೀವನಕ್ಕೊಂದು ಸಾರ್ಥಕತೆ ಅಂತ ಹೇಳಲಿಕ್ಕೆ ನಾನಂತ ಇಷ್ಟಪಡ್ತೀನಿ. ಯಾಕೆ ನಾನದರ ಫಲಾನುಭವಿ.
ಅದು ಫಲಾನುಭವಿ ಏನೇ ಆಗಲಿ, ಸಿಟಿ ಇನ್ನು ಮುಂದೆ ಪ್ರೀತಿ, ಬಾಂಧವ್ಯ, ವಿಶ್ವಾಸ ಚಿರಸ್ಥಾಯಿಯಾಗಿರಬೇಕು. ಅದೇ ಇವತ್ತು ಇವತ್ತು ಆ ಕಾರ್ಯಕ್ರಮದ ಉದ್ದೇಶ, ಸ್ನೇಹ ಸಮ್ಮೇಳನ. ನಮ್ಮಲ್ಲಿ ಏನೇ ಇದ್ರು, ಹಿಂದೆ ಏನಿದ್ರು, ಏನ್ ನಡೆದೈತೆ ಏನಿದ್ರು, ಇನ್ನು ಮುಂದೆ ಜೊತೆ ಜೊತೆಯಾಗಿ ನಾನು ಸಹ ನಿಮ್ಮ ಜೊತೆ ಬರ್ತೀನಿ ಅಂತ.
ಕೊಡಗು ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಕುಮಾರ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೇವರಾಜ್ ಗೌಡ, ಹಾಸನ ಜಿಲ್ಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ್, ಕೊಡಗು ಜಿಲ್ಲಾ ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ಫಿಲಿಪಾಸ್, ಕೂಡಿಗೆ ಡಯಟ್ ಹಿರಿಯ ಉಪನ್ಯಾಸಕಿ ಪುಷ್ಪ, ಕನ್ನಡ ಸಿರಿ ಬಳಗದ ಜಿಲ್ಲಾಧ್ಯಕ್ಷ ಲೋಕೇಶ್ ಸಾಗರ್, ಮಂಡ್ಯ ತಾಲೂಕು ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಿಕ್ಕಸ್ವಾಮಿ ಮತ್ತಿತರರು ಸೋಮಶೇಖರ್ ಸಾಧನೆಯನ್ನು ಕೊಂಡಾಡಿದರು.